ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ವಿಮಾನದಲ್ಲಿದ್ದ 241 ಜನರು ಮೃತಪಟ್ಟಿದ್ದಾರೆ. ಇದರ ಜೊತೆ ಜನವಸತಿ ಪ್ರದೇಶದಲ್ಲೂ ಸಾವು ನೋವು ಸಂಭವಿಸಿದೆ. ಈ ಕುರಿತ ಹೆಚ್ಚಿನ ಮಾಹಿತಿ ಏನಿದೆ?
ಮೇಘ, ಅಹಮದಾಬಾದ್ನ ವಿಮಾನ ನಿಲ್ದಾಣದ ಪಕ್ಕದಲ್ಲಿರ್ತಕ್ಕಂಥ ಮೈದಾನಿ ಪ್ರದೇಶದಲ್ಲಿ ಏನು ವಿಮಾನ ಪತನ ಆಗಿ ದುರಂತ ಸಂಭವಿಸಿದೆ. ಈಗ ಅಂಕಿ ಸಂಖ್ಯೆಗಳು ಹೊರಬೀಳ್ತಾ ಇದೆ. ಒಟ್ಟು 262 ಜನ ಮೃತಪಟ್ಟಿದ್ದಾರೆ. ವಿಮಾನದಲ್ಲಿ ಇದ್ದಂತ 242ರಲ್ಲಿ 241 ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ. ಒಬ್ಬ ಪ್ರಯಾಣಿಕ ಮಾತ್ರ ಪವಾಡ ಸದೃಶವಾಗಿ ಈ ದುರಂತದಿಂದ ಪಾರಾಗಿರ್ತಕ್ಕಂಥ ಬ್ರಿಟನ್ ಪ್ರಜೆ ರಮೇಶ್ ಅವರು ಈಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಆದ್ರೆ ಅವರೊಬ್ಬರನ್ನ ಬಿಟ್ಟು ಇನ್ನುಳಿದ ಎಲ್ಲರೂ ಸಹ ಸಾವು ಕಂಡಿದ್ದಾರೆ. ಆ ಬೆಂಕಿಯಲ್ಲಿ ಅವರು ಸುಟ್ಟು ಹೋಗಿದ್ದಾರೆ ಅನ್ನೋದು ಗೊತ್ತಾಗಿದೆ. ಇದೊಂದು ಮಹಾದುರಂತ. ಮತ್ತು ಅದೇನು BJ medical ಕಾಲೇಜಿನ ಆ ಮೆಸ್ ಏನಿದೆ, ಆ ಮೆಸ್ಸಿನ ಕಟ್ಟಡದ ಮೇಲೆ ಬಿದ್ದಿದೆ ವಿಮಾನ. ಹಾಗಾಗಿ ಅಲ್ಲಿಯೂ ಸಹ ಸಾವು ನೋವು ಸಂಭವಿಸಿದೆ. ಹಾಗಾಗಿ ಒಟ್ಟು 262 ಜನ ಸಾವನ್ನ ಕಂಡಿದ್ದಾರೆ ಅಂತ ಗೊತ್ತಾಗಿದೆ. ಈಗ ಇದ್ರ ಬಗ್ಗೆ ತನಿಖೆ ನಡೀತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಆ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ರು, ವಿಮಾನ ಅಪಘಾತವಾದಂತ ಸ್ಥಳಕ್ಕೆ. ಜೊತೆಗೆ ಗುಜರಾತ್ ಅಧಿಕಾರಿಗಳ ಜೊತೆ ಸಭೆಯನ್ನ ಮಾಡಿದರು. ಮೊದಲ ಹಂತದ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಶನ್ ಅಂತ ಏನ್ ಹೇಳ್ತೀವಿ, ಆ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಶನ್ ಅನ್ನ ಎಲ್ಲ ಅಧಿಕಾರಿಗಳಿಂದ ಪ್ರಧಾನಿ ನರೇಂದ್ರ ಮೋದಿ ಅವರು ಪಡೆದಿದ್ದಾರೆ. ಹಾಗಾಗಿ ಈ ದುರಂತ ಬಗ್ಗೆ ಈಗ ತನಿಖೆ ನಡೀತಾ ಇದೆ, ತನಿಖೆ ಆರಂಭವಾಗಿದೆ. Director General of Civil Aviation ಮತ್ತು AMI ಈ ಸಂಸ್ಥೆಗಳು ತನಿಖೆಯನ್ನ ಮಾಡ್ತಾ ಇದ್ದಾವೆ. ತನಿಖೆಯನ್ನ ಮಾಡಿದ ನಂತರ ಸ್ಪಷ್ಟವಾದ ಕಾರಣ ಏನು ಅಂತ ಗೊತ್ತಾಗುತ್ತೆ. ಬ್ಲಾಕ್ ಬಾಕ್ಸ್ ಗಾಗಿ, ವಿಮಾನದ ಬ್ಲಾಕ್ ಬಾಕ್ಸ್ ಗಾಗಿ ಹುಡುಕಾಟ ನಡೀತಾ ಇದೆ. ಆ ಬ್ಲಾಕ್ ಬಾಕ್ಸ್ ನಲ್ಲಿ ಬಹುಶಃ ಹೆಚ್ಚಿನ ಮಾಹಿತಿ ಸಿಗಬಹುದು ಅಂತಕ್ಕಂತ ನಿರೀಕ್ಷೆ ಇದೆ. ಯಾಕಂದ್ರೆ ವಿಮಾನ ಟೇಕ್ ಆಫ್ ಆದ ತಕ್ಷಣವೇ ಮೇಡೆ ಮಾಹಿತಿಯನ್ನ, ಮೇಡೆ ಅಂತೇಳಿ ಒಂದು ಡಿಸ್ಟ್ರೆಸ್ ಕಾಲ್ ಅನ್ನ ಪೈಲಟ್ ಕೊಟ್ಟಿದ್ದಾರೆ. ಅದಾಗಿ ಒಂದು 15-20 ಸೆಕೆಂಡ್ಗಳಿಗೆ ವಿಮಾನ ಪತನ ಆಗಿದೆ. ಹಾಗಾಗಿ ಆ ಒಂದು 20-25 ಸೆಕೆಂಡ್ ಆ ಪೈಲಟ್ಗಳ ಆ ಕಾಕ್ಪಿಟ್ ನಲ್ಲಿ ಏನು ನಡೀತು ಅನ್ನೋದ್ರ ಬಗ್ಗೆ ಆ ಬ್ಲಾಕ್ ಬಾಕ್ಸ್ ನಲ್ಲಿ ಮಾಹಿತಿ ಇರುತ್ತೆ. ಹಾಗಾಗಿ ಆ ಬ್ಲಾಕ್ ಬಾಕ್ಸ್ ಒಂದು ಬಹಳ ಪ್ರಮುಖವಾದಂತ ಒಂದು ಅಂಶ ಆಗುತ್ತೆ, ಸಾಕ್ಷಿ ಆಗುತ್ತೆ. ಅದ್ರ ಬಗ್ಗೆ ಈಗ ಪರಿಶೀಲನೆ ನಡೀತಾ ಇದೆ ಬ್ಲಾಕ್ ಬಾಕ್ಸ್ ಬಗ್ಗೆ. ಜೊತೆಗೆ ಇನ್ನೊಂದು ಏನು ಅಂತಂದ್ರೆ, ಈಗ ಅಲ್ಲಿ ಒಬ್ಬ ಪ್ರಯಾಣಿಕ ಅಲ್ಲಿ ಏನು ತಪ್ಪಿಸ್ಕೊಂಡು ಹೊರಗೆ ಬಂದಿದ್ದಾನೆ, ಆ ಪ್ರಯಾಣಿಕ ಹೇಳೋದೇನಂದ್ರೆ ವಿಮಾನ ಟೇಕ್ ಆಫ್ ಆಗ್ತಾ ಇದ್ದ ಆಯ್ತು ಅಂದ್ರೆ ವಿಮಾನದ ಒಳಭಾಗದಲ್ಲಿ ಬೆಳಕೆಲ್ಲ ಕಾಣೋಕ್ ಶುರುವಾಯ್ತು. ತಕ್ಷಣ ನಾನು ಅಲ್ಲಿ ಎಮರ್ಜೆನ್ಸಿ ಡೋರ್ ಇಂದ ಹೊರಗೆ ಬಂದೆ ಅಂತಕ್ಕಂಥ ಮಾಹಿತಿಯನ್ನ ಆ ಪ್ರಯಾಣಿಕ ಕೊಡ್ತೇನೆ. ಬಹುಶಃ ಆ ಪ್ರತ್ಯಕ್ಷದರ್ಶಿ ಆತ ಮಾತ್ರ ಇರೋದು. ಹಾಗಾಗಿ ಆ ಮಾಹಿತಿಯನ್ನು ಸಹ ತನಿಖಾಧಿಕಾರಿಗಳು ಪರಿಗಣಿಸಬಹುದು. ಮತ್ತೆ ಇನ್ನೊಂದು, ವಿಮಾನ ಟೇಕ್ ಆಫ್ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಒಬ್ರು Facebook ಲೈವ್ ಮಾಡ್ತಾ ಇದ್ರು ವಿಡಿಯೋನ.
ಆ Facebook ಲೈವ್ ವಿಡಿಯೋ ಸಹ ತುಂಬಾ ವೈರಲ್ ಆಗಿದೆ. ಅದು ಆ ಸಂದರ್ಭದಲ್ಲಿ ಟೇಕ್ ಆಫ್ ಆಗ್ತಾ ಇದ್ದ ಸಂದರ್ಭದಲ್ಲೇ ಆ ಲೈವ್ ಮಾಡಿದಂತ ವಿಡಿಯೋ. ಹಾಗಾಗಿ ಇವೆಲ್ಲ ಪ್ರಾಥಮಿಕ ಸಾಕ್ಷ್ಯಗಳಿದೆ. ಆದ್ರೆ ಸ್ಪಷ್ಟವಾಗಿ ನಿಖರವಾಗಿ ಯಾವ ಕಾರಣಕ್ಕಾಗಿ ಅಪಘಾತ ಸಂಭವಿಸಿದೆ ಅನ್ನೋದನ್ನ ಹೇಳಕ್ಕೆ ತಕ್ಷಣಕ್ಕೆ ಸಾಧ್ಯ ಆಗ್ತಾ ಇಲ್ಲ. ತನಿಖೆ ನಡೀತಾ ಇದೆ, ತನಿಖೆಯ ನಂತರ ಗೊತ್ತಾಗ್ಬೋದು. ಆದ್ರೆ ಕೆಲವು ಪ್ರಾಬಬಲ್ ಥಿಯರಿಗಳನ್ನ ಹೇಳ್ತಾ ಇದ್ದಾರೆ. ಒಂದು ಇಂಜಿನ್ ವಿಫಲ ಆಗಿರ್ಬೋದು ಅಂತ ಹೇಳಿ, ಇನ್ನೊಂದು ಹಕ್ಕಿ ಡಿಕ್ಕಿ ಹೊಡೆದಿರ್ಬೋದು ಅಂತ ಹೇಳಿ, ಅಥವಾ ಮಾನವ ದೋಷ ಆಗಿರ್ಬೋದು ಅಂತ ಹೇಳಿ, ಹೀಗೆ ಊಹಾತ್ಮಕವಾದಂತ ಕೆಲವು ಅಂಶಗಳಿದೆ. ಆದ್ರೆ ನಿಜವಾಗ್ಲೂ ಯಾವ್ದು ಕಾರಣ ಅಂತ ಹೇಳಿ ಇನ್ನೂ ಸ್ಪಷ್ಟ ಆಗಿಲ್ಲ, ಯಾವ್ದು ಅಂತ ಗೊತ್ತಾಗಿಲ್ಲ. ಆದ್ರೆ ಇಂಥ ಒಂದು ಮಹಾ ದುರಂತ ಇದು ಭಾರತದಲ್ಲಿ ಸಂಭವಿಸಿರೋದು. ಬಹುಶಃ ಅತಿ ಹೆಚ್ಚು ಸಾವಿನ ಇದನ್ನು ತೆಗೆದುಕೊಂಡ್ರೆ, ಸಾವು ಸಂಭವಿಸ್ತಕ್ಕಂಥ ಅಂಕಿಅಂಶಗಳನ್ನು ತೆಗೆದುಕೊಂಡ್ರೆ ಇದು ಮೂರನೇ ದೊಡ್ಡ ದುರಂತ ಆಗಿದೆ ಭಾರತದ ಇತಿಹಾಸದಲ್ಲಿ, ವಿಮಾನಯಾನ ಅಪಘಾತದ ಇತಿಹಾಸದಲ್ಲಿ. ಹಾಗಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಸಹ ಬಂದಿದ್ರು, ಗೃಹ ಸಚಿವರು ಸಹ ಇದ್ರ ಬಗ್ಗೆ ಗಮನಿಸಿದ್ದಾರೆ, ಅಮಿತ್ ಶಾ ಅವರು, ಹಾಗೂ ಬಹಳಷ್ಟು ಜನ ರಾಜಕಾರಣಿಗಳು ಪಕ್ಷಭೇದ ಮರೆತು ಸಾವಿಗಾಗಿ ಮರುಗಿದ್ದಾರೆ, ಶೋಕವನ್ನು ವ್ಯಕ್ತಪಡಿಸಿದ್ದಾರೆ. ತನಿಖೆ ಸಾಗ್ತಾ ಇದೆ ಮೇಘ.
ಈಗಾಗಲೇ ತನಿಖೆ ಆಗಿದೆ. ತನಿಖೆ ನಡೆದು ವರದಿ ನೋಡೋಕೆ ಎಷ್ಟು ದಿನ ಆಗ್ಬೋದು?
ಇಲ್ಲ, ಅದು ಇಷ್ಟು ದಿನ ಹೇಳಲಿಕ್ಕೆ ಆಗೋದಿಲ್ಲ. ಇದೊಂದು ದುರ್ಘಟನೆ ಆಗಿರೋದ್ರಿಂದ ಬಹಳಷ್ಟು ಕೋನಗಳಲ್ಲಿ, ಬಹಳಷ್ಟು ಆಂಗಲ್ ಇಂದ ಪರಿಶೀಲನೆ ಮಾಡ್ಬೇಕಾಗತ್ತೆ. ಅಲ್ಲಿ ಮೊದಲನೇದಾಗಿ ಆ ಏನು ಬ್ಲಾಕ್ ಬಾಕ್ಸ್ ನಲ್ಲಿ ಇರ್ತಕ್ಕಂಥ ಮಾಹಿತಿ ಏನಿದೆ, ಆ ಬ್ಲಾಕ್ ಬಾಕ್ಸ್ ಏನು ಅಂತಂದ್ರೆ ಆ ಕಾಕ್ಪಿಟ್ ನಲ್ಲಿ ಇರ್ತಕ್ಕಂಥ ಪೈಲಟ್ಗಳು ಕೊನೆಯ ಕ್ಷಣದಲ್ಲಿ ಅವ್ರು ಏನ್ ಮಾತಾಡ್ತಾರೆ, ಮತ್ತೆ ಅವ್ರು ADC ಜೊತೆಗೆ ಯಾವ ಸಂಪರ್ಕವನ್ನ ಮಾಡಿ ಅಲ್ಲೇನ್ ಮಾತಾಡ್ತಾರೆ ಅದು ಅಲ್ಲಿ ರೆಕಾರ್ಡ್ ಆಗಿರುತ್ತೆ. ಹಾಗಾಗಿ ಆ ಬ್ಲಾಕ್ ಬಾಕ್ಸ್ ನಲ್ಲಿ ಪೈಲಟ್ಗಳು ಕೊಟ್ಟಂತ ಒಂದು ಇನ್ಫಾರ್ಮೇಶನ್ ಏನಿರುತ್ತೆ, ಅಲ್ಲಿ ಏನಾಗ್ತಾ ಇದೆ ಅಂತ ಅವರಲ್ಲಿ ಹೇಳ್ತಾ ಇಲ್ಲ, ಚರ್ಚೆನಲ್ಲಿ ಗೊತ್ತಾಗುತ್ತೆ ಅದು. ಹಾಗಾಗಿ ಆ ಮಾಹಿತಿ ಅಲ್ಲಿ ಗೊತ್ತಾಗುತ್ತೆ. ಇನ್ನು ಕೆಲವು ತಾಂತ್ರಿಕ ಪರಿಶೀಲನೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಮಾನವ ದೋಷವೋ ಅಥವಾ ಬೇರೆ ತಾಂತ್ರಿಕ ಯಾವ್ದಾದ್ರು ಯಂತ್ರದಲ್ಲಿ ದೋಷ ಕಾಣಿಸ್ಕೊಳ್ತಾ, ಇಂಜಿನಲ್ಲಿ ದೋಷ ಕಾಣಿಸ್ಕೊಳ್ತಾ ಅನ್ನೋದನ್ನ ಪರಿಶೀಲನೆ ಮಾಡ್ಬೇಕಾಗತ್ತೆ. ಅದಕ್ಕೆ ಸಮಯ ಬೇಕಾಗತ್ತೆ. ಹಾಗಾಗಿ ಇಷ್ಟೇ ದಿನಕ್ಕೆ ಈ ತನಿಖಾ ವರದಿ ಬರುತ್ತೆ, ತನಿಖೆ ಕಂಪ್ಲೀಟ್ ಆಗುತ್ತೆ ಅಂತ ಹೇಳೋಕೆ ಸಾಧ್ಯ ಆಗಲ್ಲ. ಆದ್ರೆ ಈ ತಾಂತ್ರಿಕ ಪರಿಶೀಲನೆ ತುಂಬಾ ಅಗತ್ಯವಾಗಿದೆ. ಆಮೇಲೆ ಇನ್ನೊಂದು, ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷ ಖರ್ಗೆ ಅವರು ಒಂದು ಆರೋಪವನ್ನು ಮಾಡಿದ್ದಾರೆ. ಅದೇನ್ ಆರೋಪ ಅಂತಂದ್ರೆ, ವಿಮಾನ ಟೇಕ್ ಆಫ್ ಮಾಡ್ಲಿಕ್ಕೆ ತುಂಬಾ ಅರ್ಜೆಂಟ್ ಮಾಡಿದ್ರು, ಅವಸರ ಮಾಡಿದ್ರು, ಟೇಕ್ ಆಫ್ ಮಾಡಿ ಟೇಕ್ ಆಫ್ ಮಾಡಿ ಅಂತೇಳಿ ಬಹಳ ಅವಸರ ಮಾಡಿದ್ದಾರೆ. ಹಾಗಾಗಿ ತುಂಬಾ ಅವಸರದಲ್ಲಿ ಟೇಕ್ ಆಫ್ ಆಗಿದೆ. ಅದಕ್ಕೆ ಕೆಲವು ಸಮಯಾವಕಾಶ ಕಡಿಮೆ ಸಿಕ್ಕಿದೆ ಯಾರಿಗೆ, ಪೈಲಟ್ಗಳಿಗೆ. ಹಾಗಾಗಿ ಇದ್ರ ಬಗ್ಗೆ ತನಿಖೆ ಆಗ್ಬೇಕು ಅನ್ನುವಂತ ಮಾತನ್ನ ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾಡಿದ್ದಾರೆ. ಹಾಗಾಗಿ ಇದು ಏನು, ಇದು ನಿಜನಾ, ನಿಜವಾಗ್ಲೂ ಟೇಕ್ ಆಫ್ ಮಾಡಿ ಅಂತ ಅವಸರ ಮಾಡಿದ್ರ ಅನ್ನುವಂಥದ್ದು ಸಹ ತನಿಖೆ ಆಗ್ಬೇಕಾಗಿದೆ. ಹಾಗಾಗಿ ಹಲವು ಕೋನಗಳಲ್ಲಿ ತನಿಖೆ ಆಗ್ಬೇಕಾಗಿರೋದ್ರಿಂದ ಇಷ್ಟೇ ದಿನಕ್ಕೆ ಮುಗಿಯುತ್ತೆ, ಇಷ್ಟೇ ದಿನಕ್ಕೆ ಆಗುತ್ತೆ ಅಂತ ಹೇಳೋದು ಕಷ್ಟ ಆಗುತ್ತೆ. ತಿಂಗಳುಗಳು ಆಗಬಹುದು, ಈಗ ಸದ್ಯದ ನಿರೀಕ್ಷೆಯಲ್ಲಿ ಒಂದು ತಿಂಗಳುಗಳು ಆಗಬಹುದು ಅಂತಕ್ಕಂಥ ಸಾಧ್ಯತೆ ಇದೆ ಮೇಘ.
ನಿಮ್ಮೆಲ್ಲ ಮಾಹಿತಿಗಳಿಗಾಗಿ ಧನ್ಯವಾದಗಳು.